ನಮ್ಮ ಜೀವನದಲ್ಲಿ ಕೆಲವೊಮ್ಮೆ ಎಲ್ಲ ದಾರಿಗಳು ಮುಚ್ಚಿಹೋದ ಹಾಗೆ, ಸಂಪೂರ್ಣವಾಗಿ ಸಿಕ್ಕಿಹಾಕಿಕೊಂಡ ಹಾಗೆ ಅನಿಸೋದುದೇ ಅಲ್ಲ, ಅದು ಬಹುಶಃ ನಾವೆಲ್ಲರೂ ಅನುಭವಿಸಿರೋ ಭಾವನೆ. ಆದರೆ ಇಂತಹ ಸಮಯದಲ್ಲಿ ಪಾರಾಗೋ ದಾರಿ ಹೋರಾಟದಲ್ಲೆಲ್ಲ, ಬದಲಿಗೆ ಬೇರೆಲ್ಲೋ ಇದೆ ಅಂದ್ರೆ? ಹೌದು, ಈ ಒಂದು ಅಚ್ಚರಿಯ ಉತ್ತರ ಒಂದು ಹಳೆ ಕಥೆಯಲ್ಲೇ ಅಡಗಿದೆ. ಸಾಮಾನ್ಯವಾಗಿ ಎಲ್ಲರೂ ಹೇಳೋದು ಪ್ರತಿಯೊಂದು ಅಂತ್ಯವೂ ಒಂದು ಹೊಸ ಆರಂಭ ಅಂತ. ಆದರೆ ಎಲ್ಲೆಲ್ಲೂ ಅಂತ್ಯಗಳೇ ಕಾಣ್ತಿರುವಾಗ ಆ ಹೊಸ ಆರಂಭವನ್ನು ಹುಡುಕೋದು ಹೇಗೆ? ಬಹುಶಃ ಈ ಪ್ರಶ್ನೆಗೆ ಉತ್ತರ ಒಂದು ಕಥೆಯ ಮೂಲಕ ಸಿಗ್ಬೋದು. ನೋಡಿ, ಇಂಥ ನಿರ್ಣಾಯಕ ಕ್ಷಣಗಳಲ್ಲೇ ನಮ್ಮ ನಿಜವಾದ ಶಕ್ತಿ ಏನು ಅಂತ ಗೊತ್ತಾಗೋದು. ಎಷ್ಟೋ ಜನ ಕುಸಿದು ಹೋಗ್ತಾರೆ, ಆದರೆ ಕೆಲವರು ಮಾತ್ರ ತಮ್ಮ ಗಮನವನ್ನ ಒಂದೆಡೆ ಕೇಂದ್ರೀಕರಿಸಿ ತಮ್ಮದೇ ಆದ ದಾರಿಯನ್ನ ಕಂಡುಕೊಳ್ತಾರೆ, ತಮ್ಮ ಕಥೆಯನ್ನ ತಾವೇ ಬರೀತಾರೆ. ಬನ್ನಿ, ಅಂಥದ್ದೇ ಒಂದು ಕಥೆಯನ್ನ ನೋಡೋಣ. ಸರಿ, ನಮ್ಮ ಕಥೆ ಶುರುವಾಗೋದು ಸೂರ್ಯನ ಶಾಖದಿಂದ ಬಿಸಿ ಏರಿದ ಒಂದು ಕಾಡಿನಲ್ಲಿ. ಅಲ್ಲಿ ಒಂದು ಜಿಂಕೆ ಸುಡುವ ಬಾಯಾರಿಕೆಯಿಂದ ಬಳಲಿ ಕಷ್ಟಪಟ್ಟು ಒಂದೊಂದೇ ಹೆಜ್ಜೆ ಇಡ್ತಾ ಇತ್ತು. ಅದರ ಸುತ್ತಲೂ ಹಸಿರಿತ್ತು, ಆದರೆ ಜೀವಕ್ಕೆ ಬೇಕಾದ ನೀರು ಮಾತ್ರ ಎಲ್ಲೂ ಕಾಣಿಸ್ತಿರ್ಲಿಲ್ಲ. ಇನ್ನೇನು, ಇನ್ನು ನನ್ನಿಂದ ಆಗಲ್ಲ ಅಂತ ಆ ಜಿಂಕೆ ಕುಸಿದು ಬೀಳೋವಷ್ಟರಲ್ಲಿ ದೂರದಿಂದ ಒಂದು ಸಣ್ಣ ಸದ್ದು ಅದರ ಕಿವಿಗೆ ಬಿತ್ತು. ಅದು ನೀರು ಹರಿಯೋ ಸದ್ದು. ಅದರೊಳಗೆ ಮತ್ತೆ ಭರವಸೆ ಚಿಗುರಿತು. ಆ ಸದ್ದನ್ನೇ ಹಿಂಬಾಲಿಸಿ ಹೋದಾಗ ಕಣ್ಣ ಮುಂದೆ ಜೀವ ಉಳಿಸೋ ನದಿ ಕಾಣಿಸಿತು. ಒಂದು ಕ್ಷಣಕ್ಕೆ ಹ್ಮ್ ಪಾರಾಗೇನಪ್ಪ ಅನ್ನೋ ಭಾವನೆ ಅದರಲ್ಲಿ ಬಂತು. ಆದ್ರೆ ನೀರು ಕುಡಿಯೋಕೆ ಅಂತ ಅದು ತಲೆ ಬಾಗ್ತಿದ್ದಂತೆ ಏನೋ ಒಂದು ವಿಚಿತ್ರವಾದ ಅಶಾಂತಿ, ಸುತ್ತಲೂ ಏನೋ ಸರಿಯಿಲ್ಲ ಅನ್ನೋ ಭಾವನೆ ಅದನ್ನ ಆವರಿಸ್ತು. ಕೆಲವೇ ಕ್ಷಣಗಳ ಹಿಂದೆ ಆಶ್ರಯ ಕೊಟ್ಟ ಹಾಗೆ ಕಂಡಿದ್ದ ಅದೇ ಕಾಡು ಈಗ ಒಂದು ಬಲೆಯ ಹಾಗೆ ಕಾಣಿಸೋಕ್ ಶುರುವಾಯಿತು. ಅದರ ಬಲಗಡೆ ನೋಡಿದ್ರೆ ನಿಶ್ಶಬ್ದವಾಗಿ, ಮಾರಣಾಂತಿಕವಾಗಿ ಒಬ್ಬ ಬೇಟೆಗಾರ ತನ್ನ ಬಾಣವನ್ನ ನೇರವಾಗಿ ಅದರ ಹೃದಯಕ್ಕೆ ಗುರಿಯಿಟ್ಟು ನಿಂತಿದ್ದ. ಅದರ ಎಡಗಡೆ ಪೊದೆಗಳ ಮರೆಯಲ್ಲಿ ಒಂದು ಸಿಂಹ ಹೊಂಚಾಕಿ ಕೂತು ದಾಳಿ ಮಾಡೋಕಂತಾನೆ ಸಿದ್ಧವಾಗಿತ್ತು. ಅದರ ಹಿಂದಿನಿಂದ ಒಂದು ದೊಡ್ಡ ಬೆಂಕಿಯ ಗೋಡೆ, ಅಂದ್ರೆ ಭಯಂಕರವಾದ ಕಾಡ್ಗಿಚ್ಚು ಎಲ್ಲವನ್ನೂ ಸುಟ್ಟು ಹಾಕ್ತಾ ಅದರ ಕಡೆಗೆ ನುಗ್ಗಿ ಬರ್ತಿತ್ತು. ಅಂದ್ರೆ ಸಂಪೂರ್ಣವಾಗಿ ಬಂದಿಯಾಗಿತ್ತು. ಒಂದು ಕಡೆ ಬೇಟೆಗಾರ, ಇನ್ನೊಂದು ಕಡೆ ಸಿಂಹ, ಹಿಂದಿನಿಂದ ಬೆಂಕಿ ಮತ್ತು ಒಳಗಿನಿಂದ ಕೊರೆಯುತ್ತಿದ್ದ ಬಾಯಾರಿಕೆ. ಯಾವ ಕಡೆ ತಿರುಗಿದ್ರೂ ಸಾವು ಗ್ಯಾರಂಟಿ. ಆದ್ರೆ ಆ ಸಂಪೂರ್ಣ ಗೊಂದಲದ ಕ್ಷಣದಲ್ಲಿ ಆ ಜಿಂಕೆ ಯಾರೂ ಊಹಿಸದೆ ಒಂದು ಕಲ್ಸ ಮಾಡ್ತು. ಅದು ನಿಂತಿತು. ಹೌದು, ಸುಮ್ಮನೆ ನಿಂತಿತು. ಹೊರಗಿನ ಆ ಎಲ್ಲ ಗದ್ದಲವನ್ನ ಪಕ್ಕಕ್ಕಿಟ್ಟು ತನ್ನೊಳಗೆ ನೋಡಕ್ಕೆ ಶುರು ಮಾಡ್ತು. ನೋಡಿ, ಅದು ಓಡಿ ಹೋಗ್ಬೋದಿತ್ತು, ಹೋರಾಡ್ಬೋದಿತ್ತು, ಅಥವಾ ಭಯದಿಂದ ಚಿರಾಡ್ಬೋದಿತ್ತು. ಅದೇ ಅದು ಯಾವುದನ್ನೂ ಮಾಡಲಿಲ್ಲ. ಬದಲಿಗೆ ಆ ಗೊಂದಲದ ನಡುವೆಯೂ ಅದಕ್ಕೊಂದು ಸ್ಪಷ್ಟತೆ ಸಿಕ್ತು. ಮತ್ತು ಆ ಸ್ಪಷ್ಟತೆಯಲ್ಲಿ ಅದೊಂದು ನಿರ್ಧಾರ ಮಾಡ್ತು. ಬೇಟೆಗಾರನ ಜೊತೆ, ಸಿಂಹದ ಜೊತೆ ಅಥವಾ ಬೆಂಕಿಯ ಜೊತೆ ಹೋರಾಡೋದಲ್ಲ, ಬದಲಾಗಿ ತಾನಲ್ಲಿಗೆ ಬಂದ ಮೂಲ ಉದ್ದೇಶ ಏನಿದೆಯೋ ಅದರ ಮೇಲೆ ಗಮನ ಹರಿಸೋದು ಅಂತ ನಿರ್ಧರಿಸ್ತು. ಅಂದ್ರೆ ನೀರ್ ಕುಡಿಯೋದು. ಮತ್ತಾಗ್ಲೇ ನೋಡಿ, ಎಲ್ಲವೂ ಬದಲಾಗಿದ್ದು. ಆ ಜಿಂಕೆ ಯಾವಾಗ ತನ್ನ ಆ ಒಂದೇ ಒಂದು ಸರಳವಾದ ಗುರಿಯ ಮೇಲೆ ಗಮನವನ್ನ ಇಡ್ತೋ ಆಗ ಇಡೀ ಪ್ರಕೃತಿಯೇ ಅದರ ಪರವಾಗಿ ನಿಂತಾಗಾಯ್ತು. ಇದ್ದಕ್ಕಿದ್ದಂತೆ ಆಕಾಶದಲ್ಲಿ ಕಪ್ಪು ಮೋಡಗಳು ಕವಿದು ಜೋರಾಗಿ ಮಳೆ ಸುರಿಯೋಕೆ ಶುರುವಾಯಿತು. ಆ ಮಳೆ ಕಾಡ್ಗಿಚ್ಚಿನೇ ನೆನೆಸಿಬಿಡ್ತು. ಮಳೆಯಿಂದಾಗಿ ಬೇಟೆಗಾರನ ಕೈಜಾರಿ ಬಾಣ ನೇರವಾಗಿ ಹೋಗಿ ಸಿಂಹಕ್ಕೆ ತಗಲಿತು. ನೋವಿಂದ ಕೋಪಗೊಂಡ ಸಿಂಹ ಬೇಟೆಗಾರನ ಮೇಲೆಯೇ ಎರಗಿತು. ಈ ಎಲ್ಲ ಗದ್ದಲದ ನಡುವೆ ಆ ಜಿಂಕೆ ಮಾತ್ರ ಶಾಂತವಾಗಿ ನೀರು ಕುಡಿಯುತ್ತಲೇ ಇತ್ತು. ಅದು ಕೊನೆಗೆ ತಲೆ ಎತ್ತಿ ನೋಡಿದಾಗ ಎಲ್ಲವೂ ಶಾಂತವಾಗಿತ್ತು. ಎಲ್ಲ ಅಪಾಯಗಳು ಒಂದಕ್ಕೊಂದು ತಗುಲಿ ಇಲ್ಲವಾಗಿದ್ದವು ಮತ್ತು ಜಿಂಕೆ ಸುರಕ್ಷಿತವಾಗಿತ್ತು. ಹಾಗಾದ್ರೆ ಈ ಒಂದು ಸರಳ ಕಥೆಯಿಂದ ನಾವು ಕಲಿಯಬೇಕಾದ ಪಾಠವಾದ್ರೂ ಏನು? ಇದು ಕೇವಲ ಒಂದು ಜಿಂಕೆ ಮತ್ತು ನದಿಯ ಕಥೆಯಲ್ಲ. ಇದು ನಮ್ಮ ಜೀವನದ ಸವಾಲುಗಳನ್ನ ನಾವು ಹೇಗೆ ಎದುರಿಸ್ಬೋದು ಅನ್ನೋದಕ್ಕೆ ಒಂದು ಅದ್ಭುತವಾದ ರೂಪಕ. ಸಾಮಾನ್ಯವಾಗಿ ನಾವು ಒತ್ತಡದಲ್ಲಿದ್ದಾಗ ನಮ್ಮ ಮೊದಲ ಪ್ರತಿಕ್ರಿಯೆ ಏನು? ಆತಂಕ ಪಡುವುದು, ಗಲಿಬಿಲಿಗೊಳ್ಳುವುದು. ಆದರೆ ಈ ಜಿಂಕೆ ಕಥೆ ನಮಗೆ ಏನು ಹೇಳಿಕೊಡುತ್ತೆ ಅಂದ್ರೆ, ನಮ್ಮ ನಿಜವಾದ ಶಕ್ತಿ ಇರೋದು ಆತಂಕದಲ್ಲಲ್ಲ, ಬದಲಿಗೆ ಶಾಂತವಾಗಿ, ಸ್ಪಷ್ಟವಾಗಿ ಯೋಚಿಸಿ ನಿಜವಾಗಿಯೂ ಯಾವುದು ಮುಖ್ಯವೋ ಅದರ ಮೇಲೆ ಗಮನ ಹರಿಸುವ ಸಾಮರ್ಥ್ಯದಲ್ಲಿ. ಇಲ್ಲಿ ಗಮನಿಸಿ, ಜಿಂಕೆ ತನ್ನ ಸಮಸ್ಯೆಗಳನ್ನ ಬಗೆಹರಿಸೋಕೆ ಹೋಗ್ಲೇ ಇಲ್ಲ. ಅದು ಕೇವಲ ತನ್ನ ಉದ್ದೇಶದ ಮೇಲೆ ಗಮನ ಇಡ್ತು ಅಷ್ಟೇ. ಆಗ ಸಮಸ್ಯೆಗಳು ತಾವಾಗಿಯೇ ಬಗೆಹರಿದವು. ಇದು ನಾವು ಖಂಡಿತ ನೆನಪಿನಲ್ಲಿಟ್ಕೊಳ್ಬೇಕಾದ ಪಾಠ. ಹಾಗಾದ್ರೆ ಈ ರೀತಿಯ ಗಮನವನ್ನ ನಾವು ಬೆಳೆಸ್ಕೊಳ್ಳೋದು ಹೇಗೆ? ಇದು ಧೈರ್ಯದಿಂದ ಶುರುವಾಗುತ್ತೆ. ಅಂದ್ರೆ ನಮ್ಮ ಭಯಗಳನ್ನ ಎದುರಿಸೋ ಧೈರ್ಯ. ನಂತರ ಬರೋದು ತಾಳ್ಮೆ, ಅಂದ್ರೆ ತರಾತುರಿಯಲ್ಲಿ ಪ್ರತಿಕ್ರಿಯಿಸದೆ ಸರಿಯಾದ ಕ್ಷಣಕ್ಕಾಗಿ ಕಾಯುವ ತಾಳ್ಮೆ. ಮತ್ತು ಕೊನೆಯದಾಗಿ ನಿರ್ಣಾಯಕ ಕ್ರಿಯೆ, ಅಂದ್ರೆ ಸಮಯ ಬಂದಾಗ ಮುಖ್ಯವಾದುದರ ಮೇಲೆ ಗಮನಹರಿಸಿ ಕೆಲಸ ಮಾಡುವ ಸಾಮರ್ಥ್ಯ. ನೋಡಿ, ಇದರರ್ಥ ನಮ್ಮ ಸಮಸ್ಯೆಗಳನ್ನ ಕಡೆಗಣಿಸಬೇಕು ಅಂತಲ್ಲ. ಬದಲಿಗೆ ನಮ್ಮದೇ ಆದ ದಾರಿಯ ಮೇಲೆ, ನಮ್ಮ ಕೆಲಸದ ಮೇಲೆ ನಾವು ಗಮನ ಹರಿಸಿದಾಗ ನಮ್ಮ ಸುತ್ತಮುತ್ತಲಿನ ಪ್ರಪಂಚವನ್ನ ಬದಲಾಯಿಸುವ ಒಂದು ಶಕ್ತಿ ನಮಗೆ ಸಿಗುತ್ತೆ ಅನ್ನೋ ನಂಬಿಕೆ ಇದು. ಹಾಗಾಗಿ ಕೊನೆಯದಾಗಿ ಈ ಪ್ರಶ್ನೆಯನ್ನ ಕೇಳೋಕೆ ಇಷ್ಟಪಡ್ತೀನಿ. ನಮ್ಮೆಲ್ಲರ ಜೀವನದ ಬಿರುಗಾಳಿಯಲ್ಲಿ ನಮ್ಮ ನೀರು ಯಾವುದು? ಅಂದ್ರೆ ಆ ಗೊಂದಲದ ನಡುವೆಯೂ ದಾರಿ ತೋರಿಸಬಲ್ಲ ಆ ಒಂದು ಮುಖ್ಯವಾದ ವಿಷಯ ಯಾವುದು? ಅದರ ಮೇಲೆ ನಾವು ಗಮನ ಹರಿಸ್ಬೇಕು. ಸ್ವಲ್ಪ ಯೋಚನೆ ಮಾಡಿ, ಉತ್ತರ ನಿಮ್ಮನ್ನೇ ಆಶ್ಚರ್ಯಗೊಳಿಸಬಹುದು.